ಸಮಾಧಾನ, ಸಮಾಧಾನ, ನಿಜವಾದ ಸಮಾಧಾನ, ನಾನು ಕಂಡುಕೊಂಡಂತಹ ಸಮಾಧಾನ ನಿಮ್ಮಲ್ಲಿಯೂ ನೆಲೆಸುವ ಸಮಾಧಾನ. ಸಮಾಧಾನ ಮಾರ್ಗ ಕಾರ್ಯಕ್ರಮಕ್ಕೆ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಧ್ಯಾನಿಸ್ತಾ ಇರುವಂಥ ವಿಷಯ ಯಾವುದಂದ್ರೆ ದೀನತೆಯಿಂದ ಘನ. ದೀನತೆಯಿಂದ ನಮಗೆ ಗೌರವ ಉಂಟಾಗ್ತದೆ. ದೀನತೆಯಿಂದ ನಾವು ನಡೆದುಕೊಳ್ಳುವುದಾದರೆ ನಮ್ಮ ಜೀವಿತದಲ್ಲಿ ನಾವು ಘನವನ್ನ ಕಾಣ್ತೇವೆ. ಅಂದ್ರೆ ನಾವು ತಗ್ಗಿಸಲ್ಪಡುವುದಾದ್ರೆ, ನಾವು ಕುಗ್ಗಿಸಲ್ಪಡುವುದಾದರೆ ದೇವರು ನಮ್ಮನ್ನ ತಕ್ಕ ಸಮಯದಲ್ಲಿ ಮೇಲೆ ತರ್ತಾರೆ. ಈ ಸಂದೇಶವನ್ನ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸಮಯದಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇವೆ. ಈ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು, ನೀನು ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ಒಂದು ವಚನವನ್ನ ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು ಹದಿನೈದನೇ ಅಧ್ಯಾಯ ಮೂವತ್ಮೂರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಗೌರವಕ್ಕೆ ಮೊದಲು ವಿನಯ. ಎಲ್ಲ ಮನುಷ್ಯರು ಘನತೆಯನ್ನ ಗೌರವಗಳನ್ನ ಹೊಂದಬೇಕೆಂದು ಅಪೇಕ್ಷೆ ಮಾಡ್ತಾರೆ. ಇವತ್ತು ನಮ್ಮ ಸಮಾಜದಲ್ಲಿ ಎಲ್ಲ ಮನುಷ್ಯರು, ಅವರು ಇವರು ಅಂತಲ್ಲ, ಈವನ್ ಚಿಕ್ಕ ಮಕ್ಕಳಿಗೂ ಇರುತ್ತೆ, ನಾನು ನನ್ನ ಸ್ಕೂಲ್ನಲ್ಲಿ ಚೆನ್ನಾಗಿ ಓದಿ ನಾನು ಎಲ್ಲರ ಮುಂದೆ ನಾನೊಂದು ಘನತೆನ ಹೊಂದಬೇಕು, ಒಂದು ಗೌರವವನ್ನು ಕಾಣಿಸ್ಕೊಳ್ಬೇಕು, ಗೌರವವಾಗಿ ಇರಬೇಕು ಅಂತ ಚಿಕ್ಕ ಮಕ್ಕಳಿಗಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲ ಮನುಷ್ಯರಲ್ಲೂ ಕೂಡ ಇರುತ್ತದೆ. ಅಪೇಕ್ಷೆ ಮಾಡ್ತೇವೆ. ಕಚೇರಿಗಳಲ್ಲಿ ಕೆಲಸ ಮಾಡುವಾಗ ಕೆಳಗಿನ ದರ್ಜೆಯ ಕೆಲಸಗಳಿಗೆ ಹೋಗಲು ಯಾರು ಕೂಡ ಇಷ್ಟಪಡೋದಿಲ್ಲ. ಪದವಿಯಲ್ಲಿ ಅಗ್ರಸ್ಥಾನ, ಸಂಗಳ ಹೆಚ್ಚಬೇಕು, ಅಂತಸ್ತು ಹೆಚ್ಚಬೇಕಂತ ನಾವೆಲ್ಲರೂ ಅಪೇಕ್ಷೆ ಮಾಡ್ತೀವಿ. ಆದರೆ ಗೌರವಕ್ಕೆ ಮೊದಲು ವಿನಯತೆ ಅಗತ್ಯವೆಂಬುದನ್ನು ನಾವು ಮರೆತು ಬಿಡ್ತೇವೆ. ಇವತ್ತು ಎಷ್ಟೋ ಜನ ಅನೇಕ ಉನ್ನತವಾದ ಗೌರವವುಳ್ಳಂತಹ ಪದವಿಯಲ್ಲಿರ್ತಾರೆ, ಆದರೆ ಅವರಲ್ಲಿ ವಿನಯತೆ ಇರೋದಿಲ್ಲ. ಇವತ್ತು ಎಷ್ಟೋ ಜನ ಒಳ್ಳೊಳ್ಳೆ ವಿದ್ಯಾಭ್ಯಾಸಗಳನ್ನ ಮಾಡಿರ್ತಾರೆ, ಆದರೆ ಅವರಲ್ಲಿ ವಿನಯತ್ವ ಇರೋದಿಲ್ಲ. ವಿದ್ಯೆ ಕಲಿಯೋದು ಯಾಕೆ ಅಂದ್ರೆ ಮೊದಲನೇದಾಗಿ ನಮ್ಮಲ್ಲಿ ವಿನಯತೆನ ಉಂಟು ಮಾಡೋದಿಕ್ಕೆ. ಆದ್ರೆ ಇವತ್ತಿನ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಕಲಿತಿರುವಂತಹ ನೀವು ಯಾವುದೇ ಮಕ್ಕಳನ್ನ ನೋಡಿ, ಕೆಲವರು ವಿನಯತೆ ಇಲ್ಲದೆ ನಡೆದುಕೊಳ್ತಾರೆ. ತುಂಬಾ ಚೆನ್ನಾಗಿ ಓದಿರ್ತಾರೆ, ತುಂಬಾ ಚೆನ್ನಾಗಿ ಜ್ಞಾನ ಇರುತ್ತೆ, ಆದರೆ ತುಂಬಾ ಚೆನ್ನಾಗಿ ಗೌರವವನ್ನ ಈ ಸಮಾಜದಲ್ಲಿ ಅವರು ಪಡೆದುಕೊಂಡಿರ್ತಾರೆ, ಆದ್ರೆ ಅವರಲ್ಲಿ ವಿನಯತ್ವ ಇರೋದಿಲ್ಲ. ವಿನಯತ್ವವನ್ನ ಮರೆತು ಬಿಡ್ತಾರೆ. ತಾಳ್ಮೆ, ವಿನಯ ಮನುಷ್ಯನಿಗೆ ತುಂಬಾ ಅಗತ್ಯವಾಗಿರುವಂಥದ್ದು. ನಾವು ಮೊದಲನೇದಾಗಿ ವಿದ್ಯಾಭ್ಯಾಸ ಯಾಕೆ ಮಾಡ್ತೇವೆ ಅಂದ್ರೆ ನಮ್ಮಲ್ಲಿ ಒಂದು ವಿನಯತ್ವ ಉಂಟಾಗಲಿ, ನಾವು ಒಂದು ಮನುಷ್ಯನಾಗಬೇಕು, ಒಂದು ನಾಗರಿಕನಾಗಿ, ನಾಗರಿಕ ಉಳ್ಳಂತ ಮನುಷ್ಯನಾಗಿ ಜೀವಿಸ್ಬೇಕಂತ. ಆದ್ರೆ ನಾವುಗಳು ತಾಳ್ಮೆನ ಕಳೆದುಕೊಂಡು ನಾಶನಕ್ಕೆ ಸೂಚನೆಯಾದಂತಹ ಎಮ್ಮೆ, ಅಹಂಕಾರ, ಗರ್ವ ಇವುಗಳನ್ನೆಲ್ಲ ನಾವೇನ್ ಮಾಡ್ತೇವೆ ಅಂದ್ರೆ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಬಿಡ್ತೇವೆ. ನಮಗೆ ಗೊತ್ತಿರೋದಿಲ್ಲ ನಾವು ಅಹಂಕಾರ ನಮಗೆ ಬಂದಿದೆ, ನಾನು ಅನ್ನೋದು ನಮಗೆ ಬಂದಿದೆ ಅಂತ ಅನೇಕ ಸಲ ನಮಗೆ ಗೊತ್ತಿರೋದಿಲ್ಲ. ನಾವು ಆ ರೀತಿಯಾಗಿ ವರ್ತನೆಗಳನ್ನ ಮಾಡ್ತೇವೆ. ಆದ್ರೆ ಕರ್ತನ ಮುಂದೆಯೂ ಮನುಷ್ಯರ ಮುಂದೆ ಬಹಳ ದೀನತೆಯಿಂದ ನಡೆದುಕೊಳ್ಳುವುದೇ ಜೀವಿತದಲ್ಲಿ ನಮಗೆ ಆಶೀರ್ವಾದವನ್ನ ಉಂಟು ಮಾಡುವುದು. ಯಾವ ಮನುಷ್ಯನು ತಗ್ಗಿಸಲ್ಪಡ್ತಾನೋ, ಯಾವ ಮನುಷ್ಯನು ದೀನತೆಯಿಂದ ಇರ್ತಾನೋ ಅವನ ಜೀವಿತದಲ್ಲಿ ಅವನು ಆಶೀರ್ವಾದವನ್ನ ಕಾಣ್ಲಿಕ್ಕೆ ಸಾಧ್ಯ. ನಾವು ದೀನತೆಯನ್ನ ನಡೆದುಕೊಳ್ಳುವಾಗಲೇ ನಮ್ಮ ಜೀವಿತದಲ್ಲಿ ಆಶೀರ್ವಾದವನ್ನ ನೋಡ್ಲಿಕ್ಕೆ ಹಾಗೂ ನಾವು ಘನತೆಯನ್ನ ನಿಶ್ಚಯವಾಗಿ ನಾವು ಘನತೆಯನ್ನ ಹೊಂದುವುದು ಯಾವಾಗ ಅಂದ್ರೆ ನಾವು ತಗ್ಗಿಸಲ್ಪಡುವಾಗ. ತಗ್ಗಿಸಲ್ಪಡುವಾಗ ಅಂದ್ರೆ ಮೊಣಕಾಲುಗಳನ್ನ ಊರಿ ತಲೆನ ತಗ್ಗಿಸುವುದು ಅಂತ ಅಲ್ಲ. ನಿನಗೆ ಅನೇಕ ಸಂದರ್ಭದಲ್ಲಿ ನಿನ್ನ ಮುಖ್ಯ ಅಧಿಕಾರಿಗಳ ಮಧ್ಯದಲ್ಲಿ ಇರ್ತೀಯ, ಅಥವಾ ನಿನ್ನ ಮೇಲಧಿಕಾರಿಗಳ ಸಂಗಡದಲ್ಲಿ, ಅಥವಾ ಮನೆಯಲ್ಲಿ ನಿನ್ನ ಗಂಡನೊಟ್ಟಿಗೆ, ಹೆಂಡತಿಯೊಟ್ಟಿಗೆ, ಮಕ್ಕಳೊಟ್ಟಿಗೆ ಅನೇಕ ಸಮಯದಲ್ಲಿ ನೀವು ಹೇಳುವಂತ ವಿಚಾರಗಳನ್ನ ಅವರು ಒಪ್ಪಿಕೊಳ್ಳೋದಿಲ್ಲ, ನಾವೇ ಸರಿ ಅಂತ ವಾದಿಸ್ತಾ ಇರ್ತಾರೆ. ಅಂತ ಸಮಯದಲ್ಲಿ ನಾವು ತಗ್ಗಿಸಿಕೊಂಡು ಹೋಗ್ತೇವಾ ಅಥವಾ ಅವರ ವಿರುದ್ಧವಾಗಿ ನಡೆದುಕೊಂಡು ಹೋಗ್ತೇವಾ? ಅನೇಕ ಕುಟುಂಬಗಳಲ್ಲಿ ಇವತ್ತು ಯಾಕೆ ಸಮಸ್ಯೆ ಅಂದ್ರೆ ಅಲ್ಲಿ ತಗ್ಗಿಸುವಿಕೆ ಇಲ್ಲ. ಹೆಂಡತಿ ಹೇಳ್ತಾರೆ, ನಿನಗಿಂತ ನಾನು ಯಾವ್ದ್ರಲ್ಲೂ ಕಡಿಮೆ ಇಲ್ಲ, ನಿನಗಿಂತ ನಾನು ಚೆನ್ನಾಗೇ ಸಂಪಾದಿಸ್ತೇನೆ, ನನಗೆ ಸ್ವತಂತ್ರ ಇದೆ, ನಾನು ಫೈನಾನ್ಷಿಯಲಿ ತುಂಬ ಸ್ಟ್ರಾಂಗ್ ಆಗಿದ್ದೇನೆ ಅಂತ ಅನೇಕ ಸ್ತ್ರೀಯರು ತಮ್ಮ ಗಂಡಂದಿರಿಗೆ ತಗ್ಗಿಸಿಕೊಳ್ಳೋದಿಲ್ಲ. ಅನೇಕ ಪುರುಷರು ನಾನು ಪುರುಷನಾಗಿದ್ದೇನೆ, ನಾನು ದುಡಿತಾ ಇದ್ದೇನೆ ಅಂತ ಹೇಳಿ ಹೆಂಡತಿಯ ಮೇಲೆ ಅಧಿಕಾರವನ್ನ, ಹೆಂಡತಿಯನ್ನ ಕೇವಲವಾಗಿ ನಡೆಸಿಕೊಳ್ಳುವಂಥವ್ರು ಎಷ್ಟೋ ಜನ ಇದ್ದಿದ್ದಾರೆ. ಹಾಗೆ ಅನೇಕ ಮಕ್ಕಳುಗಳು ಸಹ ನಾನು ಚೆನ್ನಾಗಿ ಓದಿದ್ದೇನೆ, ನನಗೆ ಒಳ್ಳೆ ಎಜುಕೇಶನ್ ಇದೆ, ನನಗೆ ತುಂಬಾ ಚೆನ್ನಾಗಿ ಇಂಗ್ಲಿಷ್ ಮಾತಾಡ್ಲಿಕ್ಕೆ ಬರುತ್ತೆ, ನನ್ನ ತಂದೆ ತಾಯಿಗಳಿಗಿಂತ ಜ್ಞಾನವಂತನಾಗಿದ್ದೇನೆ, ಜ್ಞಾನವಂತಳಾಗಿದ್ದೇನೆ ಅಂತ ತಂದೆ ತಾಯಿಗಳ ಮುಂದೆ ಅಹಂಕಾರದಿಂದ ವರ್ತಿಸ್ತಾರೆ. ತಂದೆ ತಾಯಿಗಳ ಮುಂದೆ ತಗ್ಗಿಸಲ್ಪಡೋದಿಲ್ಲ. ನೀನು ಯಾವಾಗ ನಿನಗೆ ಹೆಚ್ಚು ಹಣಗಳಿರುವಾಗ, ನಿನಗೆ ಎಲ್ಲ ಸ್ಥಾನ ಇರುವಾಗ ನೀನು ತಗ್ಗಿಸಲ್ಪಡ್ತೀಯೋ ಆಗ ಮಾತ್ರವೇ ನೀನು ದೇವರನ್ನ ಮೆಚ್ಚಿಸ್ಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ದಾವೀದನು ರಾಜನಾಗಿದ್ದನು. ಆದಾಗ್ಯೂ ಸಹ ತನ್ನ ಮಗನು ತಿರುಗಿ ಬಿದ್ದಾಗ ಆತನಿಗೆ ಈಸಿಯಾಗಿ ಮಗನನ್ನ ಕೊಲ್ಲುವ ಶಕ್ತಿ ಇತ್ತು. ಆದ್ರೆ ಅವನು ಯಾರಿಗೆ ಎದುರದ ಗೊತ್ತಾ? ದೇವರಿಗೆ ಎದುರಿ ಆ ಅರಮನೆಯನ್ನ ಬಿಟ್ಟು ಅವನು ಅರಣ್ಯಕ್ಕೆ ಹೋದನು, ಓಡಿ ಹೋಗ್ತಾನೆ. ತನ್ನ ಮಗನ ವಿರುದ್ಧವಾಗಿ ನಾನು ನಿಂತು ಆತನನ್ನ ನಾನು ಸಾಯಿಸಿದ್ರೆ ನಾನು ದೇವರಿಗೆ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ, ನಾನು ದೇವರಿಗೆ ಉತ್ತರ ಕೊಡ್ಬೇಕಾಗ್ತದೆ ಅಂತ ಆತನು ತಗ್ಗಿಸಿಕೊಂಡು, ಎಲ್ಲ ಏನಂದ್ಕೊಂಡ್ರು, ಮಗನಿಗೆ ಹೆದರಿ ಓಡಿ ಹೋದನು ಎಂದುಕೊಂಡರು. ಆದರೆ ದೇವರಿಗೆ ಹೆದರುಕೊಂಡು ಅವನು ಹೋಗಿದ್ದು, ದೇವರಿಗೋಸ್ಕರ ತನ್ನನ್ನು ತಾನು ತಗ್ಗಿಸಿಕೊಂಡನು. ಇವತ್ತು ನಮ್ಮಲ್ಲಿಯೂ ಕೂಡ ಗಂಡನಿಗೋಸ್ಕರ, ಹೆಂಡತಿಗೋಸ್ಕರ, ನಮ್ಮ ಕೆಲಸದ ಸ್ಥಳಗಳಲ್ಲಿ, ಕೆಲಸದ ಜಾಗಗಳಲ್ಲಿ, ನಮ್ಮ ಸ್ನೇಹಿತರ ಮುಂದೆ ಹಾಗೂ ದೇವರ ಮುಂದೆ ನಾವು ತಗ್ಗಿಸಿಕೊಳ್ತಾ ಇದ್ದೀವ. ನಾವು ಸಭೆಗೆ ಬರುವಾಗ ನಾವು ನಾವು ಇವ್ರಿಗಿನ್ನ ಚೆನ್ನಾಗಿದ್ದೇವೆ, ನಾವು ಇವ್ರಿಗಿನ್ನ ಚೆನ್ನಾಗಿ ಬಟ್ಟೆಗಳನ್ನು ಧರಿಸ್ತೇವೆ, ಇವ್ರಿಗಿನ್ನ ಚೆನ್ನಾಗಿ ಓದಿದ್ದೇವೆ, ಇವ್ರಿಗಿನ್ನ ಬೇರೆಯವ್ರಿಗಿನ್ನ ಚೆನ್ನಾಗಿ ನಾವು ಫೈನಾನ್ಷಿಯಲಿ ಚೆನ್ನಾಗಿದ್ದೇವೆ ಅಂತ ಹೇಳಿ ಇನ್ನೊಬ್ಬರನ್ನ ನೀವು ಕೇವಲವಾಗಿ ಕಾಣುತ್ತಾ ಅವರ ಮುಂದೆ ಅಹಂಕಾರಗಳನ್ನ ತೋರಿಸ್ತಾ ಇದ್ದೀರಾ, ಅಥವಾ ನೀವು ತಗ್ಗಿಸಲ್ಪಟ್ಟವರಾಗಿದ್ದೀರಾ? ನೋಡಿ, ಅನೇಕ ಮನುಷ್ಯರನ್ನ ನಾವು ಕಾಣ್ತೇವೆ, ಅವರು ತುಂಬಾ ಶ್ರೀಮಂತರಾಗಿರ್ತಾರೆ, ಆದ್ರೂ ಕೂಡ ಸರಳತೆಯಿಂದ ಜೀವಿಸ್ತಾ ಇರ್ತಾರೆ. ಇಂದು ಕೆ ಈ ಸಮಾಜದಲ್ಲಿ ಏನಾಗಿದೆ ಅಂದ್ರೆ, ಯಾರು ಸರಳತೆಯಿಂದ ಜೀವಿಸ್ತಾರೋ ಅವರನ್ನ ಬಡವರು ಅಂತ ತಿಳ್ಕೊಳ್ತಾರೆ. ಆದ್ರೆ ತಪ್ಪಾದ ಕಲ್ಪನೆ ಅದಾಗಿದೆ. ಯಾರು ಶ್ರೀಮಂತರಾಗಿದ್ದಾರೋ ಅವರು ತುಂಬಾ ಸರಳತೆಯಿಂದ ತಗ್ಗಿಸಿಕೊಂಡು ಜೀವಿಸ್ತಾ ಇದ್ದಾರೆ. ಇಂದು ಅನೇಕ ಯವನಸ್ಥರು, ಅನೇಕ ಸಹೋದರ ಸಹೋದರಿಯರು ಸ್ವಲ್ಪ ಏನೋ ಒಂದು ಚಿಕ್ಕ ಪುಟ್ಟ ಕೆಲಸದಲ್ಲಿ, ಚಿಕ್ಕ ಪುಟ್ಟ ಸ್ಥಾನಗಳಲ್ಲಿ ಇರ್ತಾರೆ. ಆದ್ರೆ ಅವರು ಎಷ್ಟು ಅಹಂಕಾರದಲ್ಲಿ ಇನ್ನೊಬ್ಬರನ್ನ ಕೇವಲವಾಗಿ ನಡೆಸ್ಕೊಳ್ತಾ ಇರ್ತಾರೆ. ನೋಡಿ, ನೀವು ಕೇವಲವಾಗಿ ನಡೆಸಿಕೊಳ್ಳೋದ್ರಿಂದ ನೀವು ದೇವರ ಕೋಪಕ್ಕೆ ದೇವರು ನಿಮ್ಮನ್ನ ಶಿಕ್ಷೆಗೆ ಪಡಿಸ್ತಾನೆ. ಯಾಕೆಂದ್ರೆ ನೀವು ದೇವರನ್ನ ಎದುರಿಸ್ಬೇಕು, ಅಹಂಕಾರಿಗಳನ್ನ ದೇವರೇ ಎದುರಿಸೋದು. ಯಾಕಂದ್ರೆ ದೇವರಿಗೆ ಇಷ್ಟವಿಲ್ಲದ ಗುಣ ಅಹಂಕಾರವಾಗಿದೆ. ಇಂದು ನಿಮ್ಮನ್ನ ಯಾರಾದ್ರೂ ಕೇವಲವಾಗಿ ನಡೆಸ್ಕೊಳ್ತಾ ಇದ್ದಾರಾ? ನಿಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅಥವಾ ನೀವು ಕೆಲಸ ಮಾಡುವ ಸ್ಥಳಗಳಲ್ಲಾಗಿರ್ಬೋದು, ನಿಮ್ಮ ವಿರುದ್ಧವಾಗಿ ಹೊಟ್ಟೆ ಕಿಚ್ಚುಗಳನ್ನ ಪಟ್ಟು ನಿಮ್ಮ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿ, ನೀವು ಸಭೆಯಲ್ಲೇ ಆಗಿರ್ಬೋದು ಅಥವಾ ನೀವು ಹೋಗೋ ಯಾವ ಸ್ಥಳಗಳಲ್ಲಿ, ನಿಮ್ಮ ಊರುಗಳಲ್ಲಾಗಿರ್ಬೋದು, ನಿಮ್ಮ ವಿರುದ್ಧವಾಗಿ ನೀವು ಹೊಟ್ಟೆ ಕಿಚ್ಚು ಪಟ್ಟು ಇಲ್ಲಸಲ್ಲದ ಮಾತುಗಳನ್ನ ನಿಮ್ಮ ಮೇಲೆ ಆಡಿದ್ರೆ ನೀವು ತಲೆ ಕೆಡಿಸಿಕೊಳ್ಳಬೇಡಿ. ನೀವು ದೇವರ ಮೇಲೆ ಭಾರ ಹಾಕಿ, ಯಾಕೆಂದ್ರೆ ದೇವರಿಗೆ ಗೊತ್ತು ನೀವು ಏನಂತ. ಮನುಷ್ಯನ ಹಾಗೆ ಮುಖ ನೋಡುವ ದೇವರಲ್ಲ, ಹೃದಯವನ್ನ ನೋಡುವ ದೇವರಾಗಿದ್ದಾರೆ. ಸೊ ದೇವರಿಗೆ ಎಲ್ಲವೂ ಗೊತ್ತಿರುವಾಗ ನಾವು ಹೋಗಿ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಪ್ರಾರ್ಥನೆ ಮಾಡಿ. ನೀವು ಆ ಸಮಯಗಳಲ್ಲಿ ಕೆಲವೊಮ್ಮೆ ನಿಮ್ಮನ್ನ ದೂರುವಾಗ, ಕೆಲವೊಮ್ಮೆ ನಿಮ್ಮನ್ನ ಇಲ್ಲಸಲ್ಲದ ಕೆಲಸದ ವಿಷಯಗಳಲ್ಲಿ ನಿಮ್ಮನ್ನ ಅವಮಾನ ಪಡಿಸುವಾಗ ಆ ಸಮಯದಲ್ಲಿ ನೀವು ತಗ್ಗಿಸಿಕೊಳ್ಳುವುದಾದ್ರೆ, ಆ ಸಮಯದಲ್ಲಿ ನೀವು ದೇವರ ಮೇಲೆ ನಂಬಿಕೆ ಇಟ್ಟುಕೊಂಡು ತಗ್ಗಿಸಿಕೊಳ್ಳುವುದಾದ್ರೆ, ನೀವು ನೆನೆಸದೇ ಇರುವ ಸಮಯದಲ್ಲಿ ದೇವರು ನಿಮ್ಮನ್ನ ತಕ್ಕ ಸಮಯದಲ್ಲಿ ಮೇಲೆತ್ತುತ್ತಾರೆ. ದೇವರು ನಿಮ್ಮನ್ನ ಆಶೀರ್ವದಿಸ್ತಾರೆ. ದೇವರ ಸಂಪೂರ್ಣವಾದ ಆಶೀರ್ವಾದವು ನಮ್ಮ ಮೇಲೆ ಇಳಿದು ಬರುತ್ತದೆ. ಗರ್ವ, ಅಹಂಕಾರ ಇರುವಂತಹ ಜನರನ್ನ ಆಶೀರ್ವಾದವು ಎಂದಿಗೂ ಹುಡುಕಿ ಬರುವುದಿಲ್ಲ.
ದೀನತೆ ಉಳ್ಳವರನ್ನ ನೋಡಿಯೇ ದೇವರ ಕೃಪೆ, ದಯೆ, ಕರುಣೆ, ಆಶೀರ್ವಾದಗಳು ಬಂದು ಸೇರುತ್ತವೆ. ಕೀರ್ತನೆಗಳು ನೂರ ಮೂವತ್ತ ಎಂಟನೇ ಅಧ್ಯಾಯ ಆರನೇ ವಚನದಲ್ಲಿ ಕಾಣ್ತೇವೆ, ಕರ್ತನು ಮಹೋನ್ನತನು, ಆದರೂ ದೀನರನ್ನ ಲಕ್ಷಿಸುತ್ತಾನೆ. ಯಾರನ್ನ ದೇವರು ಲಕ್ಷಿಸುತ್ತಾನೆ ಅಂದ್ರೆ ದೀನರನ್ನ, ಕುಗ್ಗಿ ಹೋದವರನ್ನ, ಯಾರು ತಗ್ಗಿಸಲ್ಪಡ್ತಾರೋ ಅವರನ್ನ ಮಾತ್ರ ದೇವ್ರ ಮೇಲೆ ಎತ್ತೋದು. ನಿನ್ನ ಅಹಂಕಾರ ತೋರಿಸಿ, ನಿನಗೆ ಎಷ್ಟೇ ಸೌಂದರ್ಯ ಇರ್ಬೋದು, ಹಣ ಇರ್ಬೋದು, ನಿನಗೆ ಏನೇ ಇರಲಿ, whatever it may be, ನಿನಗೇನೇ ಇರಲಿ, ಆದರೆ ದೇವರು ನೋಡುವಂಥದ್ದು ನಿನ್ನ ಮನಸ್ಸು. ನೀನು ತಗ್ಗಿಸಿಕೊಳ್ತಾ ಇದೀಯಾ, ನೀನು ಹೇಗೆ ಜೀವಿಸ್ತಾ ಇದೀಯಾ, ನಿನ್ನ ಜೀವಿತವನ್ನ ನೋಡುವ ದೇವರಾಗಿದ್ದಾರೆ. ಕೆಲವೊಮ್ಮೆ ಕುಟುಂಬದಲ್ಲಿ ಚಿಕ್ಕ ಪುಟ್ಟ ಮಾತುಗಳು ಬರ್ತದೆ. ಕೆಲವೊಮ್ಮೆ ನಿಮ್ಮ ಅತ್ತೆ ಆಗಿರ್ಬೋದು, ನಿಮ್ಮ ಮಾವ ಆಗಿರ್ಬೋದು, ನಿಮ್ಮ ಕುಟುಂಬದಲ್ಲಿ ಇರುವಂಥ ಸದಸ್ಯರು ನಿಮ್ಮ ವಿರುದ್ಧವಾಗಿ ಅನೇಕ ಮಾತುಗಳನ್ನ ಹೇಳ್ಬೋದು. ಆದರೆ ನೀನು ಸಹಿಸಿಕೊಳ್ತಾ ಇದೀಯಾ? ಅನೇಕ ಸಹೋದರಿಯರು ನನ್ನ ಬಳಿ ಕೌನ್ಸಿಲಿಂಗ್ಗೆ ಬರುವಾಗ ಹೇಳ್ತಾರೆ, ಮೇಡಮ್ ನನಗೆ ಅತ್ತೆ ಹೀಗೆ ಮಾಡ್ತಾರೆ. ನಾನು ಹೇಳ್ತೇನೆ, ನಿಮ್ಮ ಅತ್ತೆ ನವೋಮಿ ಆಗಿ ಇಲ್ಲದೆ ಇದ್ರೂ ಸಹ ನೀವು ರೂತಳ ಹಾಗೆ ನಡೆದುಕೊಳ್ಳು, ನೀನು ರೂತಳ ಹಾಗೆ ಜೀವಿಸು. ನಿನ್ನ ಪ್ರೀತಿಯನ್ನ, ಯಾಕೆಂದ್ರೆ ನಿಮ್ಮ ಪ್ರೀತಿಯನ್ನ ನೀವು ತೋರಿಸುವ ಪ್ರೀತಿಯಾಗಿರ್ಬೋದು ಅಥವಾ ನೀವು ತಗ್ಗಿಸಿಕೊಳ್ಳುವ ವಿಧಾನಗಳು ನಿಮ್ಮ ನೋಯಿಸುವವರು, ನಿಮ್ಮನ್ನ ಅವಮಾನ ಪಡಿಸುವವರ ಮನಸ್ಸುಗಳನ್ನ ಬದಲಾಯಿಸ್ತದೆ. ಬಿರುನುಡಿ ಸಿಟ್ಟನ್ನ ಎಬ್ಬರಿಸುತ್ತದೆ, ಆದ್ರೆ ಮೃದುವಾದ ಪ್ರತ್ಯುತ್ತರವು ಸಿಟ್ಟನ್ನ ಆರಿಸುವುದೆಂದು ವಾಕ್ಯ ಹೇಳುತ್ತದೆ. ನಿಮ್ಮ ನುಡಿಗಳು, ನಿಮ್ಮ ನಡೆಗಳು, ನಿಮ್ಮ ಕ್ರಿಯೆಗಳು ತಗ್ಗಿಸಲ್ಪಟ್ಟವರಾಗಿ ದೀನತೆಯಿಂದ ಇಲ್ಲದಿರುವುದಾದ್ರೆ ನಿಮ್ಮ ಜೀವಿತದಲ್ಲಿ ನೀವು ಆಶೀರ್ವಾದವನ್ನ, ಬದಲಾವಣೆಯನ್ನ ದಯಮಾಡಿ ಎಕ್ಸ್ಪೆಕ್ಟ್ ಮಾಡಬೇಡಿ. ನೀವು ತಗ್ಗಿಸಲ್ಪಡುವುದಾದ್ರೆ ಖಂಡಿತವಾಗಿಯೂ ಆಶೀರ್ವಾದಗಳು ನಿಮ್ಮನ್ನು ಹುಡುಕಿ ಬರುತ್ತದೆ. ನಾವು ಯಾರನ್ನು ಯಾಕೆ ಉದಾಹರಣೆಯನ್ನ ತೆಗೆದುಕೊಳ್ಳಬೇಕು? ಯೇಸು ಕ್ರಿಸ್ತನನ್ನ ನೋಡಿರಿ, ಎಷ್ಟು ಮಹೋನ್ನತನೋ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು ಎಂದು ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ಕಾಣ್ತೇವೆ. ಆತನು ಎಷ್ಟು ಮಹೋನ್ನತನಾದ ದೇವರು, ಸಿಂಹಾಸನ ರೂಢನು, ಸಿಂಹಾಸನ ನಾನು ಬಿಡಕ್ಕಾಗಲ್ಲ ಅಂತ ಹೇಳಿಲ್ಲ. ಆತನು ನನಗೋಸ್ಕರ, ನಿಮಗೋಸ್ಕರ ತನ್ನನ್ನ ಪ್ರೀತಿಸಿದವರನ್ನ ಬದುಕಿಸಬೇಕು, ಅವರನ್ನ ದೇವರ ಅನ್ಯೋನ್ಯತೆಯಲ್ಲಿ ಸೇರಿಸಬೇಕಂತ ಆ ಸಿಂಹಾಸನವನ್ನ ಬಿಟ್ಟು ಮನುಷ್ಯನಾಗಿ, ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡು ತನ್ನನ್ನ ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನು ಹೊಂದುವಷ್ಟು ತನ್ನನ್ನ ತಗ್ಗಿಸಿಕೊಂಡನು. ಇವತ್ತು ನಾವು ನೀವು ಯಾರಾಗಿದ್ದೇವೆ? ಅಷ್ಟು ಮಹೋನ್ನತನಾದ ದೇವರೇ ತಗ್ಗಿಸಿಕೊಂಡಿರುವಾಗ ನಾವೆಲ್ಲ ಯಾರು? ಅನೇಕ ಸಲ ಅನೇಕ ಸಂಭವಗಳು ನನ್ನ ಜೀವಿತದಲ್ಲಿ ಉಂಟಾಗುವಾಗ ದೇವರು ನನಗೆ ಕೇಳುವಂತ ಪ್ರಶ್ನೆ ಒಂದೇ, ದೇವರೇ ತಗ್ಗಿಸಿಕೊಂಡಿದ್ದಾರೆ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಐವತ್ಮೂರನೇ ಅಧ್ಯಾಯ ಒಮ್ಮೆ ನೀವು ಓದಿರಿ. ಅದನ್ನ ಓದುವಾಗ ಆತನು ಕುರಿಯನ್ನ ಒಯ್ಯುವಂತೆ ಜನರು ಎಳ್ಕೊಂಡು ಬರ್ತಾರೆ, ಆದ್ರೆ ಬಾಯಿ ತೆರೆಯೋದಿಲ್ಲ, ಆತನು ತಗ್ಗಿಸಿಕೊಂಡನು ಅಂತ ವಾಕ್ಯ ಬರೆಯಲ್ಪಟ್ಟಿದೆ. ಆ ವಾಕ್ಯ ಓದುವಾಗ ಅಯ್ಯೋ, ಸಿಂಹಾಸನ ರೂಢನು. ನೀವು ನೋಡ್ಬೋದು ಇಸ್ರಾಯೇಲರನ್ನ ಹೇಗೆ ದೇವರು ಐಗುಪ್ತ ದೇಶದಿಂದ ಪರಾಕ್ರಮದಿಂದ ಬಿಡಿಸಿಕೊಂಡು ಬರ್ತಾರೆ. ಎಂತೆಂಥ ಮಹತ್ ಕಾರ್ಯಗಳನ್ನ ಮಾಡಿದ ಅದೇ ದೇವರು, ಸರ್ವಲೋಕವನ್ನ ಸೃಷ್ಟಿ ಮಾಡಿದ ಅದೇ ದೇವರು ತನ್ನನ್ನ ತಗ್ಗಿಸಿಕೊಂಡು ಬರುವಾಗ ನಾನು ನೀವು ಯಾರಾಗಿದ್ದೇವೆ? ನಾವು ಸಾಮಾನ್ಯರು. ನಾವು ಸಾಮಾನ್ಯರಾಗಿರುವವರು ನಾವ್ಯಾಕೆ ಎಷ್ಟು ಅಹಂಕಾರದಲ್ಲಿ ಪಡ್ತೇವೆ? ಯೇಸು ಸ್ವಾಮಿ ತಗ್ಗಿಸಲ್ಪಟ್ಟನು. ಆದ ಕಾರಣವೇ ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಹೀಗೆ ಕಾಣ್ತೇವೆ, ಈ ಕಾರಣದಿಂದ ದೇವರು ಆತನನ್ನು ಅತ್ಯುನ್ನತ ಸ್ಥಾನಕ್ಕೆ ಏರಿಸಿ ಸ್ವರ್ಗ ಮೃತ್ಯ ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿಯೇ ಅಡ್ಡ ಬೀಳುವಂತೆ ಆಜ್ಞಾಪಿಸಿದನು. ನೋಡಿ, ಯೇಸು ಕ್ರಿಸ್ತನು ತಗ್ಗಿಸಲ್ಪಟ್ಟಿದ್ದಕ್ಕೆ ಆತನ ಹೆಸರು ಉನ್ನತವಾದ ನಾಮ, ಉನ್ನತವಾದಕ್ಕೆ ಏರಿಸಲ್ಪಟ್ಟಿತ್ತು. ಇವತ್ತು ನೀವು ಘನ ಹೊಂದಬೇಕಂದ್ರೆ, ನೀವು ನಿಮ್ಮ ಅವಮಾನಗಳು ಹೋಗಿ ಮಾನ ಉಂಟಾಗಬೇಕಂದ್ರೆ ಮೊದಲು ನೀವು ತಗ್ಗಿಸಲ್ಪಡಬೇಕು. ಅನೇಕ ಸಮಯದಲ್ಲಿ ನಿಮ್ ತಪ್ಪೇ ಇರೋದಿಲ್ಲ, ಆದ್ರೂ ಕೂಡ ಅಂತ ಸಮಯಗಳಲ್ಲಿ ನೀವು ತಗ್ಗಿಸಲ್ಪಡಬೇಕು. ಇದನ್ನೇ ನಿಜವಾದ ತಗ್ಗಿಸಲ್ಪಡುವಿಕೆ ಅಂತ ಕರೆಯೋದು. ನಿಮ್ಮ ತಪ್ಪು ಇರ್ಲಿ ಇಲ್ಲದೆ ಇರ್ಲಿ, ನೀವು ತಗ್ಗಿಸಲ್ಪಡ್ತೀರಲ್ಲ, ಅದನ್ನ ದೇವರು ನೋಡಿ ಆಶೀರ್ವದಿಸ್ತಾರೆ. ಇಲ್ಲಿ ಯೇಸು ಸ್ವಾಮಿಯ ತಪ್ಪು ಏನೂ ಇರ್ಲಿಲ್ಲ. ಪಿಲಾತನು ಸಹ ಬಂದು ಹೇಳ್ತಾನೆ, ಇವನಲ್ಲಿ ನಾನು ಒಂದೂ ತಪ್ಪನ್ನ ನಾನು ಕಾಣಲಾರೆ, ಯಾವುದೇ ಮಿಸ್ಟೇಕ್ಗಳು ಯೇಸು ಸ್ವಾಮಿಯಲ್ಲಿ ಇಲ್ಲ ಅಂತ ಪಿಲಾತನು ಬಂದು ಸಾಕ್ಷಿ ಹೇಳ್ತಾನೆ. ಆದಾಗ್ಯೂ ಸಹ ಆತನನ್ನ ಶಿಲುಬೆಗೆ ಏರಿಸ್ತಾರೆ. ಅಲ್ಲಿ ಒಂದು ಕೂಡ ಆತನು ಬಾಯಿ ತೆರೆಯಲಿಲ್ಲ. ನಾವಾಗಿದ್ರೆ ಏನ್ ಮಾಡ್ತೇವೆ? ನಾವು ಅನೇಕ ಸಲ ನಮ್ಮನ್ನ ನಾವು ಜಸ್ಟಿಫೈ ಮಾಡ್ಕೊಳ್ತೀವಿ, ನಮ್ಮನ್ನ ನಾವು ಎಕ್ಸ್ಪ್ಲನೇಷನ್ ಕೊಡ್ತೇವೆ. ಅನೇಕ ಸಲ ಎಲ್ಲಾ ಸಮಯದಲ್ಲೂ ಈ ತರ ಜಸ್ಟಿಫೈ ಮಾಡುವಂಥದ್ದು ಅಥವಾ ನಮ್ಮನ್ನ ನಾವು ಸಮರ್ಥಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಆದ್ರೆ ಕೆಲವೊಮ್ಮೆ ನಾವು ತಪ್ಪು ಮಾಡದೇ ಇರುವಾಗ, ಇಲ್ಲ ಸಲ್ಲದ ಆಪಾದನೆಗಳು ಮಾಡುವಾಗ ಅಥವಾ ಆಪಾದನೆಯಿಂದ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಧಕ್ಕೆ ಬೀಳುವಾಗ ನೀವು ಉತ್ತರವನ್ನ ಕೊಡಬೇಕೇ ಹೊರತು ಸಾಮಾನ್ಯವಾಗಿ ಮಾಡುವಾಗ ಎಲ್ಲ ಸಮಯದಲ್ಲೂ ನೀವು ಉತ್ತರವನ್ನ ಕೊಡುವಂತ ಅವಶ್ಯಕತೆ ಇಲ್ಲ. ಯೋಸೇಫನು ಸಹ ಎಲ್ಲ ವಿಷಯಗಳಲ್ಲಿ ತಾಳ್ಮೆಯಿಂದ ನಡೆದುಕೊಂಡು ಆತನು ಯಾರಿಗೂ ಸಹ ಎದುರು ಬೀಳಲಿಲ್ಲ, ಯಾರಿಗೂ ಕೋಪ ಮಾಡಿಕೊಳ್ಳಿಲ್ಲ. ಆದುದರಿಂದಲೇ ಆತನನ್ನ ಐಗುಪ್ತ ದೇಶದ ಅಧಿಕಾರಿಯನ್ನಾಗಿ ದೇವರು ಮಾಡಿದ್ದು. ಅವನ ಸಹೋದರರು ಅವನಿಗಾಗಿ ಅನೇಕ ಸಲ ಅವನನ್ನ ಎಷ್ಟು ಸಲ ಬಾಧಿಸಿದ್ರು, ಆದ್ರೂ ಆ ಸಹೋದರರನ್ನ ಅವನು ಎಂದೂ ದ್ವೇಷ ಮಾಡ್ಲಿಲ್ಲ, ಆ ಸಹೋದರ ವಿರುದ್ಧವಾಗಿ ಕುತಂತ್ರ ಮಾಡ್ಲಿಲ್ಲ. ಯೋಸೇಫನು ಅಲ್ಲಿ ಪ್ರಧಾನಮಂತ್ರಿಯಾಗಿದ್ದನು. ಅವನಿಗೆ ಎಲ್ಲ ಅಧಿಕಾರವಿತ್ತು. ಆದರೆ ತನ್ನ ಅಣ್ಣ ತಮ್ಮಂದಿರನ್ನ ಅವನು ಪ್ರೀತಿ ಮಾಡ್ತಾನೆ. ತನ್ನ ಅಣ್ಣ ತಮ್ಮಂದಿರನ್ನ ಆತನು ಪ್ರೀತಿಯಿಂದ ನಡೆಸಿಕೊಂಡು ಅವರಿಗೆ ದವಸ ಧಾನ್ಯಗಳನ್ನ ಕೊಡ್ತಾನೆ. ಇವತ್ತು ನಾವು ಕೂಡ ಅದೇ ರೀತಿಯಾಗಿ ನಾವು ಒಬ್ಬರನ್ನೊಬ್ಬರನ್ನ ಪ್ರೀತಿಸಬೇಕು, ಒಬ್ಬರನ್ನೊಬ್ಬರನ್ನ ಕ್ಷಮಿಸಬೇಕು. ಇಲ್ಲವಾದರೆ ನಮ್ಮ ಜೀವಿತದಲ್ಲಿ ದೇವರ ಮಹಿಮೆನ ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಯೋಸೇಫನು ತನ್ನನ್ನು ತಗ್ಗಿಸಿಕೊಂಡು ತಾಳ್ಮೆಯಿಂದ ಯಾರಿಗೂ ಕೂಡ ಎದುರು ಬೀಳದೆ ಕೋಪ ಮಾಡಿಕೊಳ್ಳದೆ ತಗ್ಗಿಸಲ್ಪಟ್ಟಿದ್ರಿಂದಲೇ ಅವನ ಕನಸು ನಿಜವಾಗುವ ಹಾಗೆ ದೇವರು ಮಾಡಿದ್ದು. ಆತನ ಸಹೋದರರು ಅವನಿಗೆ ಬಾಗಿ ನಮಸ್ಕರಿಸುವಂತೆ ದೇವರು ಮಾರ್ಪಡಿಸಿದರು. ಪ್ರೀತಿಯ ಸಹೋದರ ಸಹೋದರಿಯರೇ, ಕ್ರಿಸ್ತನ ತಾಳ್ಮೆನ ಧರಿಸಿಕೊಳ್ಳಿರಿ. ಪ್ರತಿದಿನವೂ ಪ್ರಾರ್ಥಿಸುವಾಗ ಕರ್ತನೆ ನನಗೆ ತಾಳ್ಮೆನ ಕೊಡು ಎಂದು ನೀವು ಬೇಡಿಕೊಳ್ಳಬೇಕು. ಈ ತಾಳ್ಮೆ ಇವುಗಳೆಲ್ಲ ನಾವು ಈ ತಾಳ್ಮೆ ಆಗಿರ್ಬೋದು, ವಿನಯತ್ವ ಆಗಿರ್ಬೋದು, ಇವುಗಳು ನಮ್ಮ ಜೀವಿತದಲ್ಲಿ ಇರುವಾಗ ಮಾತ್ರವೇ ನಾವು ದೇವರನ್ನ ಪ್ಲೀಸ್ ಮಾಡಲಿಕ್ಕೆ, ಮೆಚ್ಚಿಸ್ಲಿಕ್ಕೆ ಸಾಧ್ಯ. ಕೋಪ, ಹಠ, ಕ್ರೋಧ, ಮತ್ಸರ, ದ್ವೇಷ, ಹೊಟ್ಟೆ ಕಿಚ್ಚು ಇವುಗಳು ನಾವು ಇರುವುದಾದ್ರೆ ನಮ್ಮಲ್ಲಿಯೇ ಸಮಾಧಾನ ಇರೋದಿಲ್ಲ. ನಮ್ಮ ಸಮಾಧಾನಗಳು ಬಾಧಿಸಲ್ಪಡುತ್ತೆ. ನಾವು ಯಾವಾಗಲೂ ಕಣ್ಣೀರಿನಲ್ಲಿ ಇರಬೇಕಾಗುತ್ತದೆ, ಆತಂಕಗಳಲ್ಲಿ ಇರಬೇಕಾಗುತ್ತದೆ. ನಮ್ಮಲ್ಲಿ ಯಾವಾಗಲೂ ಒಂದು ಗಲಿಬಿಲಿಯ ಜೀವಿತ ಇರ್ತದೆ. ನಾವು ಪ್ರೀತಿ, ಸಂತೋಷ, ಸಮಾಧಾನ ನಮ್ಮಲ್ಲಿ ಇರಬೇಕಂದ್ರೆ ಮೊದಲು ಈ ಕೆಟ್ಟ ಗುಣಗಳನ್ನ ನಾವು ಕ್ರಿಸ್ತನಲ್ಲಿ ಒಪ್ಪಿಸಿಕೊಟ್ಟು ಅರಿಕೆ ಮಾಡಿ ಅವುಗಳನ್ನ ಬಿಟ್ಟು ಬಿಡುವ ಹಾಗೆ ಆತನಿಗೆ ಸಹಾಯ ಕೇಳಬೇಕು. ದೇವರೇ, ನೀನು ಬದಲಾಯಿಸು, ನೀನು ತಾಳ್ಮೆ ಕೊಡು. ಒಂದು ದಿನ ಪ್ರಾರ್ಥನೆ ಮಾಡಿದ್ರೆ ಸಾಕಾಗೋದಿಲ್ಲ. ಪ್ರತಿದಿನ ಸಹವಾಸ, ಪ್ರತಿದಿನದ ಆತನೊಟ್ಟಿಗೆ ಅನ್ಯೋನ್ಯತೆ ನಿಮ್ಮನ್ನ ಬದಲಾಯಿಸುವಂಥದ್ದಾಗಿದೆ. ಸೊ ಈ ಸಮಯದಲ್ಲಿ ದೇವರು ಈ ವಾಕ್ಯಗಳ ಮೂಲಕ ನಿಮ್ಮನ್ನ ಆಶೀರ್ವದಿಸಲಿ. ನಾವು ಈ ಸಮಯದಲ್ಲಿ ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ಅಪ್ಪ. ಹೌದು ರಾಜ, ಈ ದಿನವನ್ನ ನಮ್ಮ ಜೀವಿತದಲ್ಲಿ ನೀನು ಕಾಣಲಿಕ್ಕೆ ಕೊಟ್ಟಂತಹ ನಿನ್ನ ಮಹಾಕೃಪೆಗಾಗಿ ನಾನು ಸ್ತೋತ್ರಗಳನ್ನ ಸಲ್ಲಿಸ್ತೇನೆ ರಾಜ. ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತೇವೆ ಅಪ್ಪ. ಈಗ ನಾವು ಸಂದೇಶವನ್ನ ಕೇಳಿದ ಪ್ರಕಾರವಾಗಿ ನಾವು ತಗ್ಗಿಸಲ್ಪಡುವಂಥ ಮನೋಭಾವನೆ ನಮಗೆ ಕೊಡು. ನಮ್ಮಲ್ಲಿರುವ ಅಹಂಕಾರಗಳನ್ನು ತೆಗೆದುಹಾಕು, ನಮ್ಮಲ್ಲಿರುವಂಥ ಗರ್ವಗಳನ್ನು ತೆಗೆದುಹಾಕು, ನಮ್ಮಲ್ಲಿರುವಂಥ ಎಲ್ಲ ಕೋಪಗಳು, ತಾಳ್ಮೆ ಇಲ್ಲದ ಗುಣಗಳನ್ನ ಯೇಸುವಿನ ನಾಮದಲ್ಲಿ ನೀನು ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇವೆ. ನಿನ್ನ ಪರಿಶುದ್ಧಾತ್ಮನ ಸಹಾಯದಿಂದ ದೇವರೇ ನಾವು ಉನ್ನತವಾಗಿ ಜೀವಿಸ್ಲಿಕ್ಕೆ ಕೃಪೆಯನ್ನು ಅನುಗ್ರಹಿಸು. ಹೌದು ತಂದೆ, ನಿನಗೆ ಮೆಚ್ಚುಗೆ ಉಳ್ಳ ಜೀವಿತವನ್ನ ನಡೆಸ್ಲಿಕ್ಕಾಗುವಂತೆ ನಮಗೆ ಕೃಪೆಯನ್ನು ಅನುಗ್ರಹಿಸು. ನಮ್ಮಲ್ಲಿರುವಂಥ ಎಲ್ಲ ಹೊಟ್ಟೆ ಕಿಚ್ಚುಗಳು, ಎಲ್ಲ ಗರ್ವಗಳು, ಅಹಂಕಾರಗಳು ಯೇಸುವಿನ ನಾಮದಲ್ಲಿ ಮುರಿಯಲ್ಪಡಲಿ. ಕ್ಷಮಿಸದೇ ಇರುವ ಗುಣಗಳು, ಕೋಪ, ಮತ್ಸರಗಳು ಏಸಪ್ಪ ಇವುಗಳನ್ನು ಬದಲಾಯಿಸು. ನಿನ್ನ ವಾಕ್ಯ ಹೇಳುವ ಪ್ರಕಾರ ಗೌರವದಿಂದ ಪರಿಶುದ್ಧಾತ್ಮನೆ ನಾವು ಗೌರವವನ್ನು ಪಡೆದುಕೊಳ್ಳಬೇಕಂದ್ರೆ ಮೊದಲು ನಮ್ಮಲ್ಲಿ ವಿನಯತ್ವ ಉಳ್ಳಬೇಕಂತ ವಾಕ್ಯವು ಹೇಳುವ ಪ್ರಕಾರ ನಮ್ಮಲ್ಲಿ ವಿನಯತ್ವವನ್ನು ತುಂಬು. ನಾವು ವಿನಯತ್ವ ಉಳ್ಳವರಾಗಿ ನಡೆದುಕೊಳ್ಳಿಕ್ಕಾಗುವಂತೆ ಸಹಾಯ ಮಾಡಬೇಕಾಗಿ ಪ್ರಾರ್ಥನೆ ಮಾಡ್ತೇನೆ ರಾಜ. ನಿನ್ನಲ್ಲಿರುವಂಥ ಆ ಕ್ರಿಸ್ತನಲ್ಲಿರುವಂಥ ತಾಳ್ಮೆನ ಧರಿಸಿಕೊಳ್ಳಿಕ್ಕೆ ನಮಗೆ ಸಹಾಯ ಮಾಡು. ನಿನ್ನ ಕೃಪೆ ನಿನ್ನ ಬಲದಿಂದ ನಡೆಸಬೇಕಾಗಿ ನೀನು ತಾನೇ ಹಾಗೆ ಮಾಡ್ತೀಯ ಅಂತ, ನೀನು ತಾನೇ ಸಹಾಯ ಮಾಡ್ತೀಯ ಅಂತ ನಾನು ಕೇಳ್ಕೊಳ್ತೇನೆ. ಪ್ರಾರ್ಥಿಸ್ತಿರುವ ಸಹೋದರ ಸಹೋದರಿಯ ಜೀವಿತವನ್ನ, ಕುಟುಂಬವನ್ನ ನಿಮ್ಮ ಕರಕೊಪ್ಪಿಸಿಕೊಡ್ತೇನೆ ರಾಜ. ನೀನು ತಾನೇ ಅವರ ಕಷ್ಟ, ಕಣ್ಣೀರು, ಹೋರಾಟಗಳಿಂದ ಬಿಡುಗಡೆ ಕೊಟ್ಟು ಅವರಿಗೆ ನೀನು ತಾನೇ ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರಿ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.